ಇನ್ನೂ ಇದೆ. ಹಾಯ್ ಬೆಂಗಳೂರಿಗೆ 31 ವರ್ಷ. ನಾವ್ ಯಾವಾಗ್ಲೂ ಪತ್ರಿಕೆ ಶುರುವಾದಾಗಿನಿಂದ ನೋಡಿದ್ದು ravibelagere ಅವರ ಸಾರಥ್ಯದಲ್ಲಿ ಹಾಯ್ ಬೆಂಗಳೂರು. ಈಗ ಪತ್ರಿಕೆಯಲ್ಲಿ ನೋಡ್ತೀವಿ bhavanabelagere ಸಾರಥ್ಯದಲ್ಲಿ ಹಾಯ್ ಬೆಂಗಳೂರು. ಅದು ಟ್ರಿಬ್ಯೂಟ್ ಅಥವಾ ಅದು ದೊಡ್ಡ ಜವಾಬ್ದಾರಿ. ಹೇಗೆ ಆ ಟ್ರಾನ್ಸಿಷನ್ಗೆ ಹೇಗೆ ನೀವು ಒಳಗಾದ್ರಿ?
ಇಲ್ಲ, ಇದು I have to thank my ಸಿಬ್ಬಂದಿಗಳ ಎಲ್ಲ, ನನ್ನ ರಿಪೋರ್ಟರ್ಸ್ಗೆ, ನನ್ನ ಸ್ಟಾಫಿಗೆ, ನನ್ನ ಕಂಪ್ಯೂಟರ್ ಸೆಕ್ಷನ್ಗೆ, ಎಲ್ಲರಿಗೂ ನಾನು thanks ಹೇಳಬೇಕು. ಯಾಕಂದರೆ ನಾನು ಆಫ್ಟರ್ ಅಪ್ಪ, ವೆನ್ ನಾನು ಪುಸ್ತಕದಲ್ಲಿ ಬರೆದ ಹಾಗೆ ನನ್ನ ಅಪ್ಪ ಇಲ್ಲ ಅಂತ ಇನ್ನೂ ನಂಬಿಲ್ಲ, ನಂಬೋದು ಇಲ್ಲ, ಬಹುಶಃ ನಂಬ್ಲಿಕ್ಕೆ ಸಾಧ್ಯವೇ ಇಲ್ಲ. ಅವ್ರು ನನ್ನೊಳಗೆ ಇದ್ದಾರೆ. ಬಟ್ ಅದೇ ನಾನು ಸ್ಪರ್ಶಕ್ಕೆ ನಿಲ್ಕೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಾಗ I was ತುಂಬ ಡಿಪ್ರೆಷನ್ಗೆ ಹೋದೆ. ಎಲ್ಲರೂ ಅವರ ಆತ್ಮೀಯರು ಯಾರನ್ನಾರು ಒಬ್ಬರನ್ನ ಕಳ್ಕೊಂಡಾಗ ಆಗುವಂಥ ದುಃಖ, ಭರಿಸಲಾಗದಂಥ ದುಃಖ ನನಗೂ ಆಯಿತು. ಅದು ಸ್ವಲ್ಪ ಅತಿರೇಕ ಆಯಿತು. ಹೆಸರಲ್ಲೇ ಭಾವನೆ ಅಂತ ಇದೆ, ಸೊ ಭಾವನೆಗಳು ಜಾಸ್ತಿ ಆದ್ರಿಂದ ಅದು ಎಕ್ಸ್ಟ್ರೀಮು. ಸೊ ಹಾಗಾಗಿ ಡಿಪ್ರೆಷನ್ಗೆ ಹೋದೆ. ಮತ್ತೆ ಒಂದಿಷ್ಟು ಹುಚ್ಚಾಟಗಳೆಲ್ಲ ಮಾಡಿದೆ. ಅದಕ್ಕೆ ಅಮ್ಮ ಆವಾಗಲೇ ನನಗೆ ಬೈದಿದ್ದು, ದಟ್ ನೀನು ಅಪ್ಪ ಇನ್ ಕೊಡುವಷ್ಟು ಡೆಡಿಕೇಶನ್ ಇನ್ನ ಕೊಡಬೇಕು ಅಂತ ಎಲ್ಲ ಹೇಳಿ. So yeah, in the process of that, after counselling, doctor ಹತ್ರ ಹೋದೆ, ಸೈಕ್ಯಾಟ್ರಿಸ್ಟ್ಗಳನ್ನ ಮೀಟ್ ಮಾಡಿದೆ, and then I got out of it. ನಾವು ಈಗ ಅಪ್ಪನ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಇವಾಗ that's why ನಾನು ನಮ್ಮ ಸಿಬ್ಬಂದಿಗೆ thank you ಹೇಳಬೇಕು ಅಂತ ನಾನು ಹೇಳಿದ್ದು.
Nice,
ಜೊತೆಗೆ ಕುಟುಂಬದವ್ರಿಗೆ ಆಗ್ಬೋದು, ನನ್ನ ತಮ್ಮ, ನಮ್ಮ ಅಕ್ಕ, ನನ್ನ ಅಮ್ಮ ಎಲ್ಲರೂ ಸೇರಿ ನನ್ನನ್ನು ಎಷ್ಟು ಹುರಿದುಂಬಿಸಿದ್ರು ಅಂತಂದ್ರೆ, ಪ್ರಾಬಬ್ಲಿ ಇವತ್ತು ನಾನು ಇಲ್ಲಿ ಕೂತ್ಕೊಂಡು ಒಂದು ಪುಸ್ತಕ ರಿಲೀಸ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಅದಕ್ಕೆ ಇವರೆಲ್ಲರೂ ಕಾರಣ. ಆ್ಯಂಡ್ ಆಲ್ಸೋ ಅಪ್ಪ ನನ್ನಲ್ಲಿ ಒಂದು ದಿಟ್ಟವಾಗಿ ಕೂತ್ಬಿಟ್ಟಿದ್ದಾರೆ ನನ್ನಲ್ಲಿ, ನೀನು ನೋ ನೋ ನೋ, ನೀನು ಕುಸಿಯೋ ಹಾಗಿಲ್ಲ, ನೀನು ಎದ್ದು ಸ್ಫೋಟಕಗೊಳ್ಬೇಕು, you have to be a ಏನೋ ಸ್ಪಿರಿಟ್ ಮರ್ಕ್ಯುರಿ ಅಂತ. ಸೊ ಹಾಗಾಗಿ ಅದೊಂದು ಪ್ರೇರಣೆ ಅಂತ ಹೇಳ್ತೀನಿ. ನಾವು I am celebrating ಅಪ್ಪ. ಇದು ಯಾವತ್ತೋ ಒಂದ್ ದಿವಸ ಆಗೋದೆ ಹೌದು, ಇಷ್ಟು ಬೇಗ ಆಯ್ತು, ಅದು ಬೇಜಾರಿದೆ ನಮ್ಮನ್ನ ಅಗಲಿದ್ದು ಅಂತ. ಬಟ್ ಅವ್ರು ನಮ್ಮನ್ನ ದೈಹಿಕವಾಗಿ ಅಗ್ಲಿರ್ಬಹುದು ಎಲ್ಲರೂ ಹೇಳ್ದ ಹಾಗೆ, ಅಥವಾ ಸ್ಮಿತಾ ಅವರು ಹೇಳ್ತಾ ಇದ್ದರು ನೀವು ಸ್ವಾರ್ಥಿ ಆಗ್ಬಿಟ್ರಿ ನಮ್ಮನ್ನ ಡೆಡಿಕೇಟ್ ಅಪ್ಪಂಗ್ ಮಾಡಿದಾಗ. ಹಾಗೆ ಅವರು ಎಲ್ಲರ ಹೃದಯದಲ್ಲೂ ಇದ್ದಾರೆ ಅಂತ ನಾನು ನಂಬಿದ್ದೀನಿ. ನನ್ನ ಹೃದಯದಲ್ಲಿ ಇದ್ದು ನನಗೆ ಪ್ರೇರಣೆ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನಾನು bhavanabelagere ಸಾರಥ್ಯದಲ್ಲಿ ಅಂತ ಹೇಳಿಲ್ಲ, ಭಾವನಾ ravibelagere ಸಾರಥ್ಯದಲ್ಲಿ ಅಂತ. ಸೊ ಅಲ್ಲೂ ಅಪ್ಪನ್ ಬಿಟ್ಕೊಟ್ಟಿಲ್ಲ ನಾನು.
that's fantastic. Okay, ಹೇಳಿ.
ಏನೋ ಕಿಶೋರ? ಹಾ ಹೌದು ಹೌದು, ನಮ್ಮ ಸ್ಟಾಫು ಕೂಡ ಜೊತೆಗೆ ಕಿಶೋರ್ ಇವಾಗ ಅವರು ಎಳ್ನೀರ್ ಕೊಡ್ತಾರಲ್ಲ, ಎಳ್ನೀರ್ ಕೊಡ್ತಾರಲ್ಲ, ಅವರು ಕೂಡ ಕಾರಣ.
ಎಳ್ನೀರು ತಂದಿರೋದು ಅವರೇ. ಅವರೇ.
ಅವರು ನಮ್ಮ ಮೈಸೂರ್ ಕಡೆಯವರು ಅವರು. ಬಾ ಮೇಲ್ ಬಾ. ಮೈಸೂರಿನ ಕಡೆ ಕಿಶೋರು ಅಪ್ಪಟ ಅಪ್ಪನ ಅಭಿಮಾನಿ.
ಹೌದು.
ಈಗ ನನಗೆ ಫೋನ್ ಮಾಡಿ ಲೋ ಸಾಕೋ ಇಡೋ ಫೋನೋ ಅನ್ನೋಷ್ಟವರೆಗೂ ಅಪ್ಪನ ಬಗ್ಗೆ ಮಾತಾಡ್ತಾನೇ ಇರ್ತಾನೆ, ಹೇಳ್ತಾನೆ ಇರ್ತಾನೆ, ಸಲಹೆಗಳನ್ನ ನೀಡ್ತಾನೆ ಇರ್ತಾನೆ. ಅವನು ತಲೆ ಎಷ್ಟು ಚುರುಕು ಅಂದ್ರೆ, ಒಂದು ತುಂಬಾ ತುಂಬಾ ಅಂದ್ರೆ ತುಂಬಾ ಅಪ್ಪನ ಅಭಿಮಾನಿ. ಓದಿದಾನೆ, ಎಲ್ಲವುದನ್ನು ಓದಿದಾನೆ. ಒಂದು ಪೇಜ್ ಗಟ್ಲೆ ಬೇಕಾದ್ರೆ ಅವನು ಯಾವ ಪುಸ್ತಕದಲ್ಲಿ ಯಾವ ಪೇಜಲ್ಲಿ ಏನಿದೆ ಅಂದ್ರೆ ಅದನ್ನ ಹೇಳ್ತಾನೆ. ಸೊ ಹಾಗೆ ಅಂಥ ಒಳ್ಳೆ ಅಭಿಮಾನಿಯನ್ನ ನಾವು ಪಡೆದಿದ್ದಕ್ಕೆ thank you Kishore, thank you so much.
ಭಗವಂತ ತಣ್ಣಗಿಟ್ಟಿರ್ಲಿ ನಿಮ್ಮನ್ನ. Thank you. ಎಳ್ನೀರ್ ಕೊಡ್ತಾ ಇದ್ದೀರಾ ಇವತ್ತು ಎಲ್ಲರಿಗೂ.
ಇವತ್ತು ಇವರೇ ಎಳ್ನೀರ್ ತಂದಿದ್ದಾರೆ ಊರಿಂದ, ಅಪ್ಪನ ಮೇಲಿನ ಅಭಿಮಾನಕ್ಕೋಸ್ಕರ ತಮ್ಗೆಲ್ಲರಿಗೂ.
ಹಾ, ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಗಂಜಿ ಕೊಡು, ಕಾಯಿ ಕೊಡು ಅಂತೆಲ್ಲ ಕೇಳ್ಬೇಡಿ. ಹಾ, ಎಲ್ಲ ಇದೆ. ಓಕೆ, ತುಂಬಾ ಜನ ಕಾಂಪ್ಲಿಮೆಂಟ್ಸ್ ಕೊಟ್ಟಿರ್ತಾರೆ, ಭಾವನಾ ನೋಡಕ್ ಅಪ್ಪನ್ ತರನೇ ಇದೆಯಾ ಅಲ್ವಾ?
ಹಾ, ಹೌದು, ತುಂಬಾ ಜನ.
ತುಂಬಾ ಜನ ಹೇಳಿರ್ತಾರೆ. ಏನ್ ಫೀಲ್ ಆಗುತ್ತೆ ಹಾಗೆಲ್ಲ?
ಅಂದ್ರೆ ನನ್ಗೆ ನೀನ್ ನಡೀತಾ ಇದ್ರೆ ಅಪ್ಪನ್ ತರ ನಡೀತಾ ಅಲ್ಲ, ನಡೀತಾ ಅಪ್ಪನ್ ಮಗಳು ಅಪ್ಪನ್ ತರಾನೇ ಇರ್ಬೇಕು. ನಿನ್ ಹೆಂಡತಿ ನಿನ್ ಮಗಳು ನಿನ್ ತರ ಇದ್ದಾಳೆ. ಸೊ ನಮ್ಮಪ್ಪನ್ ಮಗಳು ನಾನು ನನ್ನ ಅಪ್ಪನ್ ತರ ಇದ್ದೀನಿ, ಆಯ್ತಾ? ಸೊ ಅವ್ರು ಹೇಳೋದು ನಿನ್ ನಡಿಯ ಶೈಲಿ, ಸ್ಟೈಲ್ ಆಗಿರ್ಬೋದು, ಅಥವಾ ನೀನ್ ಮಾತಾಡೋ ಒಂದ್ ಧಾಟಿ ಆಗಿರ್ಬೋದು, ಒಂದ್ ಹಾಸ್ಯದ ಒಂದ್ ಪನ್ ಆಗಿರ್ಬೋದು, ಎಲ್ಲೋ ಒಂದ್ ಹ್ಯೂಮರ್ ತುಂಬೋದಾಗ್ಬೋದು. ಅದೆಲ್ಲದೂ ನೋಡ್ತಾ ಇದ್ರೆ ಒಳ್ಳೆ ravibelagere ಮಾತಾಡ್ದಂಗೆ ಆಗುತ್ತಲ್ಲ, ಹೆಣ್ಣು ವರ್ಷನ್ ravibelagere ಇದು ಅನ್ನೋ ತರ ಎಷ್ಟೋ ಜನ ನನ್ಗೆ ಕಾಂಪ್ಲಿಮೆಂಟ್ ಮಾಡಿದ್ದಾರೆ. I have taken it as a compliment. ತೀರಾ ಅತಿರೇಕದ ಎಕ್ಸ್ಟ್ರೀಮ್ ravibelagere ನೋಡಿದವ್ರು ಕೂಡ ravibelagere ತರಾನೇ ಅಂತ ಹೇಳಿದ್ದಾರೆ. ಅದು ತುಂಬಾ ಹತ್ರದವ್ರಿಗೆ ಗೊತ್ತು. ಆ ravibelagere ಬೇಡ ನಮ್ಗೆ ಅಂತ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ನನ್ನ ಒಳಗಡೆ ravibelagere ಸ್ವಲ್ಪ ಜಾಸ್ತಿ ಆವರಿಸ್ಕೊಂಡಿದ್ದಾರೆ.
ಓಕೆ, ನಾವ್ ಇರಿಟೇಷನ್ ನೋಡಿದಾಗ ಅಥವಾ ಬ್ಯಾಕ್ ಡ್ರಾಪ್ ಅಲ್ಲಿ ನೋಡ್ತಿರ್ಬೇಕಾರೆ ಆಂಟೀ ನಿನ್ನೊಲುಮೆಯಿಂದಲೇ, ಈ ಆಂಟಿ ಅನ್ನೋ ಪದ ತುಂಬಾ ಜನ ಹೆಣ್ಮಕ್ಳಿಗೆ ಇಷ್ಟ ಇಲ್ಲ,
ಅದೇ ಹೇಳ್ತಾರಲ್ಲ, ಆಂಟಿ
ತುಂಬಾ ಕರ್ಸ್ಕೊಳಕ್ ಇಷ್ಟ ಇಲ್ಲ ಹಂಗೆಲ್ಲ.
ಆಂಟಿ ಮತ್ ಕಹೋನಾ.
ಬಟ್ ನೀವು ಅದನ್ನ ಆಂಟಿ ಆಂಟಿ ಮತ್ ಕಹೋನಾ ಅಂತ ಹೇಳ್ಬಿಡ್ತಾರೆ. ಸೊ ಹಾಗಾಗಿ ಇದ್ಯಾಕೆ ಆಂಟಿ ಇದು, ವೈ ನಿಮ್ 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 ಮನ್ಸಲ್ಲಿ ಹೇಗ್ ಬಂತಿದು?
ಇಲ್ಲ, ನನ್ ಮನ್ಸಿಗೆ ಬಂದಿದ್ದಲ್ಲ, ಅಪ್ಪನ್ ಮನ್ಸಿಗೆ ಬಂದ್ಮೇಲೆ ಆಂಟಿನೇ ಬರ್ಬೇಕಲ್ವಾ, ಇನ್ಯಾರು ಬರ್ತಾರೆ? ನಾನಾದ್ರೆ ಬೇರೆ ಟೈಟಲ್ ಇಡ್ತಿದ್ದೆ, ಅಪ್ಪ ಟೈಟಲ್ ಇಟ್ಟಿರೋದ್ರಿಂದ aunty has to be there.
ಓಕೆ, ಏನ್ ಆಂಟಿ ಇದು? ಯಾರ ಆಂಟಿ ಇದು? ಆಂಟಿ ಯಾರು? ಆಂಟಿಯ ಪಾತ್ರ ಏನು? ಏನ್ ಕತೆ ಇದು?
Aunty it's a very very, ಇದ್ರಲ್ಲೆಲ್ಲ ಇದೆ, ಎಲ್ಲ ಅಂಶವೂ ಇದೆ. ಪ್ರೀತಿ ಇದೆ, ಮತ್ತೆ ಮೋಸ ಇದೆ, ಧೋಕಾ ಹೇಳಕ್ಕೋದೆ ಮೋಸ ಇದೆ, ಆಮೇಲೆ ಇದ್ರೊಳಗಡೆ ನಿಮ್ಗೆ ಸೇಡಿದೆ, ಆಮೇಲೆ crime ಇದೆ, ಮತ್ತೆ ಅದಕ್ಕೆ ಪರಿಹಾರ ಇದೆ, ಅದಕ್ಕೆ ಅಥವಾ ಒಂದು ಆಂಟಿ ಅಂತಂದ್ರೆ she is heroine of the novel, Sharanya ಅಂತ ಕ್ಯಾರೆಕ್ಟರು. ಆಕೆ ಸೈಕಿಯಾಟ್ರಿಸ್ಟ್. ಅವಳಿಗೆ ಒಂದು ರೋಗಿಯಿಂದ ಆಗುವಂಥ ಒಂದಿಷ್ಟು ಕಾಟಗಳು, ಒಂದಿಷ್ಟು ಆಘಾತಗಳು, ಒಂದಿಷ್ಟು ಭಯಗಳು, ಅವಳು ಆ ರೋಗಿಯಿಂದ ಹೇಗೆ ಆಚೆ ಬರಬೇಕು ಅಂತ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಕತೆ ನಡೀತಾ ಹೋಗುತ್ತೆ. ಅದಕ್ಕೆ ಪಾತ್ರಗಳು ಜೋಡಿಸ್ತಾ ಹೋಗುತ್ತೆ. ಆಂಟಿ ಯಾಕೆ ಬಂತು ಅಂತಂದ್ರೆ, ನೀವು ಆ ಪೋಸ್ಟರ್ ಅಲ್ಲಿ ನೋಡ್ತಿರ್ತೀರಿ, ಒಂದು ಹುಡುಗ ಹಿಂದ್ಗಡೆ ಗುಲಾಬಿ ಹೂ ಬಚ್ಚಿಟ್ಕೊಂಡು ಕೂತಿದ್ದಾನೆ. ಅವನು ಚಿಕ್ಕವನು ಆಂಟಿಗಿಂತ. ಅವನು ಸೈನ್ಸ್, ಯಾ ಎಸ್, ಅವನು MBBS ಓದ್ತಾ ಇರೋವಂಥ ಹುಡುಗ. ಅಂತರ, ವಯಸ್ಸಿನ ಅಂತರ ಜಾಸ್ತಿ, ಆದ್ರೆ ಆಂಟಿ ಮೇಲೆ ಅವನಿಗೆ ಪ್ರೀತಿ. ಸೊ ಹಾಗಾಗಿ ಆಂಟಿ ಮೇಲೆ ಕ್ರಶ್ ಅವನಿಗೆ, ಅದನ್ನ ಪ್ರೀತಿ ಅಂತ ಅವನು ಅನ್ಕೊಂಡ್ಬಿಟ್ಟಿರ್ತಾನೆ. ಈಗ ನಮ್ಗಳಿಗೆ ಎಷ್ಟೋ ಉದಾಹರಣೆ ನಾವೇ ನೋಡಿದೀವಿ, ಟೀಚರ್ಸ್ಗಳ ಮೇಲೆ ಕ್ರಶ್ ಆಗ್ಬಿಡ್ತವೆ ಸ್ಟೂಡೆಂಟ್ಸ್ಗೆ. ಸೊ ಹಾಗೆ ಏ ನಮ್ಮ ಸ್ಮಾರ್ಟ್ ಸರ್ ಬಂದ್ರು ಅಂತಂದ್ರೆ ನಾವೆಲ್ಲ ಏ ಇವತ್ತು ಕ್ಲಾಸ್ ಮಿಸ್ ಮಾಡಂಗಿಲ್ಲ, ನಮ್ಮ ಸರ್ ಬರ್ತಾರೆ ಅಂತ. ಸೊ ಹಂಗಾಗಿ ಆ ಥರದ್ದೊಂದು ಹುಡುಗನ್ ಕ್ಯಾರೆಕ್ಟರು. ಸೊ ಹಾಗಾಗಿ ಆಂಟಿ ಅಂತ ಅವ್ನು ಕರೀತಾ ಇರ್ತಾನೆ, ಆಂಟಿ ನಿನ್ನೊಲುಮೆಯಿಂದಲೇ ಅಂತ.
ಏನ್ ಜಾನ್ರ ಇದು? ಪ್ರೀತಿನಾ ಇದು, ಥ್ರಿಲ್ಲರಾ ಇದು, suspense, what exactly?
It's everything like Smita said. ನೀವೊಂದು ನೆಟ್ಫ್ಲಿಕ್ಸ್ ಅಲ್ಲಿ ಏನ್ ನೋಡ್ತೀರಿ, ಎಲ್ಲವುದು ಮಿಶ್ರಣ ಇದೆ ಇದರಲ್ಲಿ. So there is crime, there is love, there is ಮೋಸ, there is ಏನು ಪರಿಹಾರ, there is lust, yes, lust, ಎಲ್ಲವುದು ಇದೆ. So it's a mixture of everything. So ಒಂದು ಆ ಪುಸ್ತಕ ಇಟ್ಕೊಂಡ್ರೆ ನಿಮಗೆ you will even find police, law interfering, ಎಲ್ಲವುದು ಇಂಟರ್ಫಿಯರೆನ್ಸ್ ಆಫ್ ಇದೆ.
ಏನೋ ಅಪ್ಪ ಶುರು ಮಾಡಿದ್ದು, ಬಟ್ ಅಪ್ಪನ ಕಥೆಯೊಳಗೆ ಬಾನಿ ಹೋಗಿದ್ದು ಹೇಗೆ?
ಹೌದು, ಅಪ್ಪ ಅದು ಕಷ್ಟ ಆಗ್ಲಿಲ್ಲ ಒಂದು, ಯಾಕಂದ್ರೆ ಕಷ್ಟ ಆಯ್ತು, because ಅವ್ರ ಬರವಣಿಗೆಗೆ ಮ್ಯಾಚ್ ಆಗ್ಬೇಕು ಅಂತಂದ್ರೆ I am ನಾನೇ ಅಂಬೆಗಾಲಿ ಇಡ್ತಾ ಇರುವಂತಹ ಒಂದು ಹುಡುಗಿ ಅಂತ ಹೇಳ್ಬೋದು ಅವರ ಮುಂದೆ. ಸೊ ಹಂಗಾಗಿ ನಾನು ಕಷ್ಟಪಟ್ಟೆ. ಬಟ್ ತುಂಬಾ ಇದೆ ಅಂದ್ರೆ ಅವ್ರದ್ದು ಇನ್ನೂ ಹಲವಾರು ಅರ್ಧ ಅರ್ಧ ಬರ್ದಿರುವಂತಹ ನಾವೆಲ್ಗಳು ಇದಾವೆ. ಬಟ್ ಅದರಲ್ಲಿ I chose Khushwant Singh for example, ತುಂಬಾ ಇದಾವೆ ನಾ ಟು ಟ್ರಾನ್ಸ್ಲೇಟ್. ಬಟ್ ನನಗೆ ಇದು it's based on psychology. ನಾನು ಸಬ್ಜೆಕ್ಟ್ ಸೈಕಾಲಜಿ ಓದಿದ್ರಿಂದ ಜೊತೆಗೆ ಲಾ ಬರುತ್ತೆ. ಅಂದ್ರೆ ಜರ್ನಲಿಸಮ್ ಅಲ್ಲಿ we study one portion of law. So ಹಂಗಾಗಿ ಅದು ಹೆಲ್ಪ್ ಆಗುತ್ತೆ, ನನ್ಗೆ ಹೆಲ್ಪ್ ಆಯಿತು. ಆ್ಯಂಡ್ ಸೈಕಾಲಜಿನಲ್ಲಿ there are lot of ಏನಂತೀರಾ, ಮನೋರೋಗಗಳಿರ್ತಾವಲ್ಲ, ಆ ಮನೋರೋಗಗಳಲ್ಲಿ ನಮಗೆ ಗೊತ್ತಿಲ್ಲದೆ ಇರೋವಂಥ ಒಂದು ಅಂತಂದ್ರೆ, ನನಗೂ ನಾನು ಓದುವಾಗ ಇದು ನನಗೂ ನಮ್ಗೆ ಯಾವ ಮೇಡಮು ಹೇಳ್ಕೊಟ್ಟಿರ್ಲಿಲ್ಲ, ಬಟ್ ಎರೋಟೋಮೇನಿಯಾ ಅಂತ ನಾವು ಸ್ಕಿಜೋಫ್ರೀನಿಯಾ ಕೇಳಿದೀವಿ, all those things we have split personalities ಅಂತದೆಲ್ಲ ನಾವು ಕೇಳಿದೀವಿ.
Correct.
ಬಟ್ ಎರೋಟೋಮೇನಿಯಾ ಅನ್ನೋದು ಇದು ಆಕ್ಚುಲಿ ತುಂಬಾ ತುಂಬಾ ರೇರ್ ಪೀಪಲ್ಗೆ ಬರುವಂಥ ಒಂದು ಮನೋರೋಗ. ಆ ರೋಗಕ್ಕೆ ಪರಿಹಾರವೇ ಇಲ್ಲ. ಆ ಪರಿಹಾರ ಆಗ್ಬೇಕು ಅಂತಂದ್ರೆ ಆ ಪರ್ಸನ್ನ ನೀನು ಕೂಡ ಒಂದು ಗುಹೆ ಅಂದ್ರೆ ಒಂದು ಐಸಲಮ್ ಅಂತಾರಲ್ಲ, ಅಂದ್ರೆ ಮೆಂಟಲ್ ಹಾಸ್ಪಿಟಲ್, ಅಲ್ಲಿ ಕೂಡ ಹಾಕ್ಬೇಕೇ ಹೊರತು ಅಥವಾ ಆ ಮನುಷ್ಯ ಸಾಯ್ಬೇಕು, ಅಲ್ಲಿವರೆಗೂ ಆ ಕಾಯಿಲೆ ಸಾಯಲ್ಲ. ಸೊ ಇದು ಅದೊಂದು ಭಯಂಕರ ಭೀಕರವಾದ ಕೊಲೆ, I mean ರೋಗ. ಆ ರೋಗ ಏನನ್ ಬೇಕಾದ್ರೂ ಮಾಡ್ಸುತ್ತೆ ಆ ಮನುಷ್ಯನ ಕೈಲಿ, ಒಂದ್ ಕೊಲೆ ಕೂಡ ಮಾಡ್ಸುತ್ತೆ ಆ ಮನುಷ್ಯನ ಕೈಲಿ. ಇದು ನಾನು ಉದಾಹರಣೆ ಹೇಳ್ಬೇಕು ಅಂದ್ರೆ ತುಂಬಾ ಹತ್ರವಾದ ಉದಾಹರಣೆ, ಕಾದಂಬರಿನಲ್ಲೂ ಬರ್ದಿದ್ದೀನಿ. ಅದರಲ್ಲಿ ಉಪೇಂದ್ರ ಹೀರೋ ಆಕ್ಟರ್ ಉಪೇಂದ್ರ ಅವ್ರ ಮನೆ ಮುಂದೆ ಪ್ರತಿದಿನ ಒಂದ್ ಹುಡುಗಿ ನಿಂತಿರ್ತಿತ್ತಂತೆ ಮರದ ಕೆಳಗಡೆ. 8 ಗಂಟೆ ಸುಮಾರು ಅಥವಾ 7 ಗಂಟೆ ಸುಮಾರು ಉಪೇಂದ್ರ ರವರು ಶೂಟಿಂಗಿಗೆ ಅಂತ ಕಾರ್ ತಗೊಂಡು ಅವರು ಹೊರಟ್ರೆ, ಅವಳ ಭಾವನೆಯಲ್ಲಿ ಅವಳ ಪ್ರಕಾರ, ಎರೋಟೋಮೇನಿಯಾ ಅಂದ್ರೆ ಏನು ಅಂತ ನಾ ಹೇಳ್ತಾ ಇದ್ದೀನಿ, ಆ ಕಾಯಿಲೆ ಆ ಗುಣಗಳು, ಅವಳ ಪ್ರಕಾರ ಉಪೇಂದ್ರ ಅವಳಿಗೋಸ್ಕರ 8 ಗಂಟೆಗೆ ಆಚೆ ಬರೋದು, ಅವಳಿಗೋಸ್ಕರ ಉಪೇಂದ್ರ ಶೂಟಿಂಗ್ ಹೋಗ್ತಾ ಇರೋದು, ಅವಳಿಗೋಸ್ಕರ ಚಿತ್ರ ತೆಗಿತಾ ಇರೋದು, ಅವಳು ನೋಡ್ಲಿ ಅನ್ನೋದಕ್ಕೋಸ್ಕರ, ಅವಳೊಬ್ಳಿಗೆ ತೋರ್ಸಕ್ ಆಗಲ್ವಲ್ಲ ಅನ್ನೋದಕ್ಕೋಸ್ಕರ ಎ ಪಿಕ್ಚರ್ನ ಬಿಡುಗಡೆ ಥಿಯೇಟರ್ಗಳಲ್ಲಿ ಮಾಡ್ತಾರೆ, ಟಿಕೆಟ್ ಹಂಚ್ತಾರೆ, ಆಗ ನಾನು ಹೋಗಿ ಇದನ್ನ ನೋಡಿ ನನ್ನನ್ನು ಮೆಚ್ಚಕ್ಕೋಸ್ಕರ ಹಿಂಗ್ ಮಾಡ್ತಿದ್ದಾರೆ. ಆಮೇಲೆ ಎಲ್ಲೋ ಒಂದ್ ಕಡೆ ಒಂದು ಹಾರ್ಟ್ ಅಲ್ಲಿ ಧೂಳಲ್ಲಿ ಯಾವ ಕಾರ್ಗಳ ಮೇಲೆ ನಾವ್ ಎಷ್ಟೋ ಕಡೆ ನೋಡಿರ್ತೀವಿ, ಹಾರ್ಟ್ ಅಲ್ಲಿ ಯು ಅಂತ ಬರ್ದಿದ್ರೆ, ನೋಡಿದ್ಯಾ ಉಪೇಂದ್ರ ನನ್ಗೋಸ್ಕರ ಒಂದ್ ಹಾರ್ಟ್ ಬರ್ದು ಅದ್ರಲ್ಲಿ ಯು ಅಂತ ಬರ್ದಿದ್ದಾರೆ, ನಾನ್ ನೋಡ್ಲಿ ಅಂತಾನೆ, so he is in love with me ಅಂತ. ಅಂದ್ರೆ ನಮ್ಮ ಆ ಇಲ್ಯೂಷನ್ ಅಲ್ಲೇ ಬದುಕ್ಬಿಡ್ತಾರೆ. ಆ ಮನುಷ್ಯ ದಕ್ಕೋವರೆಗೂ ಅವ್ರಿಗೆ ಆಗೋದಿಲ್ಲ. ಅದು ನೀನ್ ಫ್ಯಾಂಟಸಿಲ್ ಬದುಕ್ತಿದ್ಯಾ ಅಂತ ಒಂದು ಮನೋರೋಗಿ ಗೆ ಗುಣಪಡಿಸುವಂತ ಒಂದ್ ವೈದ್ಯ ಹೇಳ್ದಾಗ ಅವ್ರಿಗದು ಅರ್ಥ ಆಗೋದಿಲ್ಲ. ಸೊ ಹಂಗಾದ್ರೆ ಆ ಮನುಷ್ಯ ನಂಗೆ ಸಿಗೋದಿಲ್ವಾ ಅಂತ ಅನ್ನೋದು ಮನದಟ್ಟು ಮಾಡ್ಕೊಟ್ರೆ ಕೊನೆಗೆ ಆ ಮನುಷ್ಯ ಸಾಯ್ಬೇಕು.
Oh
ಅದು ಇನ್ನೊಬ್ರ ಮೇಲೆ ಹೋಗುತ್ತೆ, ಆಕರ್ಷಣೆ ಇನ್ನೊಬ್ರ ಮೇಲೆ ಹೋಗುತ್ತೆ, ರೋಗ ಸಾಯಲ್ಲ. ಮನುಷ್ಯನ್ ಬೇಕಾದ್ರೆ ಸಾಯಿಸ್ತಾರೆ, ನನಗ್ ನೀ ಸಿಗಲ್ಲ ಅಂದ್ಮೇಲೆ ಸೊ that ರೋಗ ನೀನ್ ಸತ್ತೋಗು, ಸೊ that ನಾನು ಇನ್ನೊಬ್ಬನ್ನ ದಕ್ಕೋನನ್ನ ಮೇಲೆ ನಾನು ಆ ರೋಗನ ಮಾಡ್ಕೋತೀನಿ ಅಂತ. ಸೊ ಹಾಗಾಗಿ ಅದ್ರ ಆ ಬೇಸ್ ಮೇಲೆ ಈ ಕಥೆ ಇರೋದ್ರಿಂದ it is a very thrilling ಅಂತ ನಾ ಹೇಳ್ತೀನಿ.
okay, ನೈಸ್. ಇಲ್ಲಿರೋ ಎಷ್ಟೋ ಜನ ಯುವ ಬರಹಗಾರರಿಗೆ ಉಪಯೋಗ ಆಗ್ಲಿ. ಒಳ್ಳೆ ಬರಹಗಾರ್ತಿಯಾಗುವುದು ಹೇಗೆ?
I think ಅದೇ ನಾವು ಓದಷ್ಟು ನಮ್ಮ ಆಲೋಚನೆಗಳಾಗ್ಬೋದು, ನಮ್ಮ ಒಂದು ಏನಂತೀವಿ ಥಿಂಕಿಂಗ್ ಪ್ರಾಸೆಸ್ಸು ಒಂದಿಷ್ಟೇ ಇಷ್ಟಕ್ಕೆ ಒಂದು ಕಟ್ಟುನಿಟ್ಟಾಗಿ ನಿಂತ್ಬಿಟ್ಟಿರುತ್ತೆ. ನಾವು ಇಷ್ಟಕ್ಕೆ ನಮ್ಮ ಇವಾಗ ನಾವು ಬೆಳಗ್ಗೆ ಎದ್ದೇಳ್ತೀವಿ, 6 ಗಂಟೆಗೆ ಎದ್ದೇಳ್ತೀವಿ, 7 ಗಂಟೆಗೆ ನಾವು ಕಾಲೇಜ್ ಹೋಗ್ಬೇಕು ಅಂತ ಹೊರಡ್ತೀವಿ, ಅದೇ ಥರ ರೊಟೀನಾಗಿ ಬದುಕೋ ಬದಲು ಒಂದು ಏನು ಅದ್ರ ಜೊತೆಗೆ ಒಂದಿಷ್ಟು ಪುಸ್ತಕಗಳನ್ನ apart from syllabus, out of ಸಿಲೆಬಸ್ನ ಸಾಹಿತಿಗಳನ್ನ ಓದೋ ಅಂಥದ್ದು ಅಥವಾ ಎನಿ ಅದರ್ ಲ್ಯಾಂಗ್ವೇಜಸ್ ನಲ್ಲಿ ಇರೋವಂಥ ಲಿಟ್ರೇಚರ್ಸ್ ಓದೋ ಅಂಥದ್ರಲ್ಲಿ I think ನಮ್ಮ ಏನು ಥಿಂಕಿಂಗ್ ವಿಸ್ತಾರ ಆಗ್ತಾ ಹೋಗುತ್ತೆ, ನಮ್ಮ ಆಲೋಚನೆಗಳು ಕೂಡ ವಿಸ್ತಾರ ಆಗ್ತಾ ಹೋಗುತ್ತೆ, ಸಬ್ಜೆಕ್ಟ್ಗಳು ಟಾಪಿಕ್ಸ್ಗಳು ಪರಿಚಯ ಆಗ್ತಾ ಹೋಗುತ್ತೆ. ಆವಾಗ ನಿಮಗೂ ಬರೆಯೋದಕ್ಕೆ ಒಂದು ಪ್ರೇರಣೆ ಆಗ್ತಾ ಹೋಗುತ್ತೆ ಅಂತ ಹೇಳ್ತೀನಿ. ಆಗ್ಲೇ ಅಜಿತ್ ಹೇಳ್ದಂಗೆ ಈಗ ಯಾರು ಮೆಂಟರ್ ಆಗ ಇದ್ರಲ್ಲೂ ಇಲ್ಲ, ಹೇಳ್ಕೊಡುವಂಥ ಗುರುಗಳಾಗೋ ಪೇಷನ್ಸು ಯಾರಿಗೂ ಇಲ್ಲ ಅಂತ. ಸೊ ಎಲ್ಲರಿಗೂ ಅವರವರೇ ಬಾಸು. ಸೊ ಹಾಗಾಗಿ ನಾವೇ ನಮಗೆ ಬಾಸ್ ಆಗ್ಬೇಕು ಅಂತಂದ್ರೆ I think ನಾವು ಪ್ರಬುದ್ಧವಾಗಿ ಓದಕ್ಕೆ ಇನ್ನ ಓದಿ ಓದಿನೇ ನಾವು ಕಲಿಬೇಕು ಅಂತ ನನ್ನ.
Thank you. Anything to say? Last word?
No, I thank everybody. ಇಷ್ಟೊತ್ತವರೆಗೂ ಇಷ್ಟು ಪೇಷನ್ಸ್ ಆಗಿ ಕೂತಿದ್ರಿ.
Okay.
ನನ್ನ ಪತ್ರಿಕೆ, ನನ್ನ ಇದಕ್ಕೆ ಪುಸ್ತಕಕ್ಕೆ ಎಲ್ಲ ಹರಿಸಿದಿರಿ, ಹಾರೈಸಿದಿರಿ. ನಿಮ್ಮೆಲ್ಲರಿಗೂ ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು, ಧನ್ಯವಾದಗಳು.